ಮಾನ್ಯ ಎಲ್ಲ ಪತ್ರಿಕಾ ಮಾಧ್ಯಮದವರೇ ಹಾಗೂ ಸಾಮಾಜಿಕ ಜಾಲತಾಣ ಮತ್ತು ದೂರದರ್ಶನದ ಎಲ್ಲ ಸಹೋದ್ಯೋಗಿಗಳಿಗೆ ನಮಸ್ಕಾರ. ಇಂದಿನ ಈ ಪತ್ರಿಕಾಗೋಷ್ಠಿ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ VI ಪಾಟೀಲ್ರವರ ನೇತೃತ್ವದಲ್ಲಿ ಜರುಗ್ತಾ ಇದೆ. ಇದರ ಉದ್ದೇಶ ಬೈಲಹೊಂಗಲದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಈಜು ನಿರ್ಮಿಸ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರ್ತಕ್ಕಂಗೆ ಅಲ್ಲಿ ಆಲ್ರೆಡಿ ಒಂದು 40% ಕೆಲಸನೂ ಸಹಿತ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ. ಅದು ಬಸವ ಉದ್ಯಾನವನ ಅಂತೇಳಿ 2015ರಲ್ಲಿ ಬೈಲಹೊಂಗಲ ಪುರಸಭೆಯಿಂದ ಒಂದು ಪ್ರೊಸೀಡಿಂಗ್ಸ್ ಆಗಿತ್ತು. ಪ್ರೊಸೀಡಿಂಗ್ಸ್ ಆಗಿರ್ತಕ್ಕಂಥ ಒಂದು ಈ ಸ್ಥಳದಲ್ಲಿ ಈಜುಗೊಳವನ್ನು ನಿರ್ಮಿಸ್ತಕ್ಕಂಥ ಕೆಲಸ ಕಾರ್ಯಾರಂಭ ಚಾಲುವಾಗಿದೆ. ಈ ಒಂದು ಕಾಂಗ್ರೆಸ್ ಸರ್ಕಾರ ಹಿಂದೆ ಮಾನ್ಯ ಸಿದ್ದರಾಮಯ್ಯನವರು 2015-16ರಲ್ಲಿ ಈ ಬಸವೇಶ್ವರರಿಗೆ ಬಸವೇಶ್ವರರ ಇದು ಭಾವಚಿತ್ರವನ್ನು ಪ್ರತಿಯೊಂದು ಸರ್ಕಾರದ ಕಾರ್ಯಾಲಯದಲ್ಲಿ ಅದನ್ನು ಹಾಕಲೇಬೇಕು ಅಂಥೇಳಿ ಒಂದು ಕಟ್ಟಾಜ್ಞೆಯನ್ನು ಮಾಡಿದರು. ಈಗ ಇತ್ತೀಚೆಗೆ ಸಾಂಸ್ಕೃತಿಕ ನಾಯಕ ಅಂಥೇಳಿ ಅವರನ್ನು ಘೋಷಣೆ ಮಾಡಿ, ಅಂದರೆ ಸಾಂಸ್ಕೃತಿಕ ನಾಯಕ ಅಂದರೆ ರಾಜ್ಯದ ಒಂದು ಸಂಸ್ಕೃತಿಯನ್ನು ಎತ್ತಿ ಹಿಡಿದಿರ್ತಕ್ಕಂಥ ನಾಯಕ ಅಂಥೇಳಿ ಸರ್ಕಾರದ ವತಿಯಿಂದ ಘೋಷಣೆ ಮಾಡಿದ್ರು. ಹಿಂಗೆ ಅವರು ಮನ್ನಣೆ ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಜಿಲ್ಲೆಯ PWD ಸಚಿವರು ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಸಹಿತ ಬುದ್ಧ, ಬಸವ, ಅಂಬೇಡ್ಕರ್ ಅಂತಕ್ಕಂಥ ಒಂದು ತತ್ವದ ಅಡಿಯಲ್ಲಿ ಬಸವಣ್ಣವರಿಗೆ ಅತ್ಯಂತ ಗೌರವ ಭಾವನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲೆಲ್ಲಿ ಹೋದಲ್ಲೆಲ್ಲ ಅವ್ರ ಭಾಷಣದಲ್ಲಿ ಕೇಳಿರ್ಬೋದು ನೀವು. ಇಂಥ ಒಂದು ಸ್ಥಿತಿಯಲ್ಲಿ ಒಂದು ಬೈಲಹೊಂಗಲ ನಗರದಲ್ಲಿರ್ತಕ್ಕಂಥ, ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ, ಸಾರ್ವಜನಿಕ ಸ್ಥಳದಲ್ಲಿ ಇರ್ತಕ್ಕಂಥ, ಅದು ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಇರ್ತಕ್ಕಂಥ ಈ ಒಂದು ಸ್ಥಳ 1 ಎಕರೆ 33 ಗುಂಟೆ ಇರ್ತಕ್ಕಂಥ ಜಾಗ ಇದು. ಇದು 282/B ಅಂಥೇಳಿ ಅದರ ಮಾಲೀಕತ್ವ ಪಬ್ಲಿಕ್ PWD ಇಲಾಖೆಗೆ ಸೇರಿರ್ತಕ್ಕಂಥ ಇದು ಇಲಾಖೆ. ಇದು ಇದಕ್ಕಿಂತಲೂ ಮೊದಲು ಇದು APMC ಮಾಲೀಕತ್ವದೊಳಗೆ ಇರ್ತಿದ್ವು. ಅದನ್ನು 282A ಮತ್ತು 282B ಅಂಥೇಳಿ ಅದನ್ನು ಒಡೆದು ಮಿನಿ ವಿಧಾನಸೌಧ ಕಟ್ಟಬೇಕು ಅನ್ನೋ ಕಾರಣದಿಂದನೇ ಇವರು ಭಾಳ ಮಾಡಿ APMCಯಿಂದ ಅದನ್ನು PWDಗೆ ತೊಗೊಂಡಿದ್ದಾರೆ. ತೊಗೊಂಡಿದ್ರು ಸಹಿತ ಅಲ್ಲಿ ಮಿನಿ ವಿಧಾನಸೌಧನೇ ಕಟ್ಟಿಲ್ಲ ಇವರು. ಇವರು ಕಟ್ಟಿರೋದು 283 ಅಂತೇಳಿ ಒಂದು ಸ್ಮಶಾನ ಗಟ್ಟಿ ಅಂತ ಐತ್ರಿ, 4 ಎಕರೆ 4 ಗುಂಟೆ ಇರ್ತಕ್ಕಂಥ ಜಮೀನದು. ಅಲ್ಲೇ ಈಗಾಗಲೇ ಇವರು ಇದು ಮಿನಿ ವಿಧಾನಸೌಧವನ್ನು ಕಟ್ಟಿದ್ದಾರೆ.
ಮಿನಿ ವಿಧಾನಸೌಧವನ್ನು ಕಟ್ಟಿದ್ದಾರೆ. ಈ ಜಾಗ ಹಂಗೆ 1 ಎಕರೆ 33 ಗುಂಟೆ PWD ಒಂದು ವ್ಯಾಪ್ತಿಯೊಳಗೆ, ಅದರ ಅಧೀನದೊಳಗೆ ಈಗ ಈ ಪ್ಲೇಸ್ ಇದೆ. ಇಲ್ಲಿ ಇವರು 2015ರಲ್ಲಿ ಬಸವ ಉದ್ಯಾನವನ ಅಂತೇಳಿ ಮಾಡಿ, 2015ರಿಂದ ಇಲ್ಲಿ ತನಕನೂ ಸಹಿತ ಮುನ್ಸಿಪಾಲ್ಟಿ ವತಿಯಿಂದ ಅದಕ್ಕೆ ಎಲ್ಲ ಥರದ ತಂತಿ ಬೇಲಿ ಹಾಕಿರ್ತಕ್ಕಂಥದ್ದು, ಗಿಡ ಹಚ್ಚಿರ್ತಕ್ಕಂಥದ್ದು, ಅಲ್ಲಿ ನೀರಿನ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಎಲ್ಲನೂ ಮಾಡಿಕೊಂಡು ಅದರ ಮುನ್ಸಿಪಾಲ್ಟಿ ಅದರ ಅನುದಾನದಲ್ಲಿನ ಅದನ್ನೆಲ್ಲ ಇಲ್ಲಿ ತನಕ ವ್ಯವಸ್ಥಿತವಾಗಿ ನೋಡ್ಕೊಂಡು ಬಂದಿದ್ದಾರೆ. ಈಗ ಇವರು ಇಮಿಡಿಯೇಟಾಗಿ ಇಲ್ಲಿ ಈಜುಗೊಳವನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತಗೊಂಡು ಇದನ್ನು ಮಾಡಿದಾಗ ನಾವು ಸ್ವಲ್ಪ ಅವ್ರಿಗೆ RTIದಾಗ ಇದನ್ನು ಮಾಹಿತಿ ಕೇಳಿದ್ವಿ. PWD engineer ಅವ್ರನ್ನ ನಾನು ಮಾಹಿತಿ ಕೇಳಿದಾಗ ಅವರು ನನಗೆ ಉತ್ತರವನ್ನು ಯಾವ ಥರ ಕೊಟ್ಟರು ಅಂತಂದ್ರೆ, ನಾನು 12ನೇ ತಾರೀಕಿನ ದಿನ ನಾನು ಅವ್ರಿಗೆ 12/7/2024ಕ್ಕೆ RTIದಾಗ ಮಾಹಿತಿ ಕೇಳಿದೆ. ಕೇಳಿದ ನಂತರ ಅವರು ನನಗೆ, ನಾನು 12ಕ್ಕೆ ಕೇಳಿದೆ, ಅವರು 24/7/2024ಕ್ಕೆ PWD executive ಇಂಜಿನಿಯರ್ಗೆ ಒಂದು ಪ್ರಪೋಸಲ್ ಬರೀತಾರೆ. ಅಲ್ಲಿ ತನಕ ಏನೂ ಬರದೇನೆ ಇಲ್ಲ ಇದ್ರ ಬಗ್ಗೆ. ನಾನು ಅರ್ಜಿ ಕೊಟ್ಟ 10 ದಿವಸದ ನಂತರ ಇವ್ರದ್ದು ಲೆಟರ್ ಇದೆ, PWD ಇವರಿಗೆ ಬರೀತಾರೆ. ಏನಂದ್ರೆ ಹಿಂಗಿಂಗೆ ಇಲ್ಲಿ ಈಜುಗೊಳ ಮಾಡಬೇಕಾಗೈತಿ, ಇದು ಸೂಕ್ತ ಸ್ಥಳ ಐತಿ, ಅದಕ್ಕೆ ಇದನ್ನು ಸಾಮಾಜಿಕ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಗೆ ಇದನ್ನು ಹಸ್ತಾಂತರ ಮಾಡಬೇಕಾಗೈತಿ, ಅದಕ್ಕೆ ಮುಂದಿನ ಮಾಹಿತಿಗಾಗಿ ನಿಮಗೆ ಕಳಿಸೇವಿ ಅಂತೇಳಿ. ಅಂದ್ರೆ ಇವ್ರು ಕಳ್ಸೇನೋ ಅದ್ರ ಬಗ್ಗೆ ಯಾವುದೇ ಥರದ ಮಾಹಿತಿನೇ ಇಲ್ಲ. ನಾನು RTIದಾಗ ಕೇಳಿದಾಗ ನನಗೆ ಉತ್ತರ ಕೊಡಬೇಕಲ್ಲ, ಅವ್ರು ಏನು ಮಾಡಿದಾರೆ ಅನ್ನೋದನ್ನು ಕೇಳುವ ಸಲುವಾಗಿ 10 ದಿನದ ನಂತರ ಅವ್ರಿಗೆ ಬರೋದು, ಅದನ್ನು ನನಗೆ ಮತ್ತೆ 3/8/2024ಕ್ಕೆ ನನಗೆ ಒಂದು ಉತ್ತರ ಕೊಡ್ತಾರೆ, ಹಿಂಗಿಂಗೆ ನಾವು ಅದ್ರ ಮ್ಯಾಲೆ ಪ್ರಪೋಸಲ್ ಕಳಿಸಿದ್ದೀವಿ ಅಂತ. ಇನ್ನೂ ತನಕ ಇದು ಹಸ್ತಾಂತರ ಆಗಿಲ್ಲ. ಇದು ಇನ್ನೂ ತನಕನೂ ಇದರ ಮಾಲೀಕತ್ವ PWD ಇಲಾಖೆಗೆ ವ್ಯಾಪ್ತಿಯೊಳಗನ ಐತಿ, ಇದು ಹಸ್ತಾಂತರ ಆಗಿಲ್ಲ. ಇದು ಒಂದಾತ. ಆಮೇಲೆ ಆವತ್ತನ ನಾನು ಉಪನಿರ್ದೇಶಕರು ಇವ್ರನ್ನ ಕೇಳಿದೆ ಮತ್ತೆ ಮಾಹಿತಿ, ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆ ಉಪನಿರ್ದೇಶಕರನ್ನು ಸಹಿತ ನಾನು RTIದಾಗ ಮಾಹಿತಿ ಕೇಳಿದೆ. ಅವರು ಉತ್ತರ ಕೊಟ್ಟರು. ಏನಂತ ಕೊಟ್ಟರು ಅಂದ್ರೆ 6(3) ಒಳಗೆ ಇಂಜಿನಿಯರಿಂಗ್ ಇಲಾಖೆ ಈ ವಿಭಾಗ ಅಂತ ಹೇಳಿದ್ದು ಬೆಂಗಳೂರೊಳಗೆ, ಅವರಿಗೆ ಅದನ್ನು ಡೈವರ್ಷನ್ ಮಾಡಿ, ಇವು ನನ್ನಲ್ಲಿ ಯಾವುದೇ ಥರದ ಇದ್ರ ಬಗ್ಗೆ ಸಂಬಂಧಪಟ್ಟಂಥ ದಾಖಲೆಗಳಿಲ್ಲ, ಇವು ಇದನ್ನು ನೀವು ಪೂರೈಸಬೇಕು ಅಂತೇಳಿ ಅವರಿಗೆ ಕಳಿಸಿ 6(3) ಒಳಗೆ ನನಗೊಂದು ಮಾಹಿತಿಯನ್ನು ಕೊಡ್ತಾರೆ. ಕೊಟ್ಟ ಮೇಲೆ ಒಂದು ತಿಂಗಳಾಯ್ತು. ಈಗ ಅವರಿಂದನೂ ನನಗೆ ಇವತ್ತಿನ ತನಕ ಯಾವುದೇ ಥರದ ಉತ್ತರ ಬಂದಿಲ್ಲ. ನಾನು ಬೆಂಗಳೂರಿಗೆ ಹೋದಾಗ ಅವ್ರ ಇಂಜಿನಿಯರ್ ಹಿಂಗೆ ಸೆಕ್ಷನ್ಗೆ ಹೋಗಿ ಭೇಟಿಯಾಗಿ ಮಾತಾಡಿದೆ ನಾನು, ಹಿಂಗೆ ರೀ 6(3) ಒಳಗೆ ನಿಮ್ಗೆ ಡೈವರ್ಟ್ ಮಾಡಿದ್ದಾರೆ, ಮತ್ತು ನೀವು ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನನಗೆ ಕೊಡಬೇಕಲ್ಲ, ಕೊಡ್ರಿ ಅಂತ ಕೇಳಿದೆ ನಾನು.
ಕೇಳಿದಾಗ ಅವರು ಅದ್ರ ಬಗ್ಗೆ ನಮ್ಮಲ್ಲಿನೂ ಏನೂ ಇಲ್ಲ, ಅದು ಎಸ್ಟಿಮೇಟ್ ಕಾಪಿನೂ ಇಲ್ಲ, ಏನೂ ಇಲ್ಲ, ಇದು ತಯಾರು ಮಾಡಿ ಕೊಡ್ತೇವೆ ರೀ ಸರ್ ನಿಮ್ಗೆ ಅಂತ ಹೇಳಿದರು. ಬಟ್ ಒಂದು ತಿಂಗಳಾಯಿತು, ಏನೂ ಇಲ್ಲ. ಅಂದರೆ ಇದ್ರ ಅರ್ಥ ಇಷ್ಟ, ಇವತ್ತಿನ ತನಕ ಇದು PWD ಇಲಾಖೆಯಿಂದ ಯುವಜನ ಸೇವೆ ಹಾಗೂ ಕ್ರೀಡಾ ಇಲಾಖೆಗೂ ಹಸ್ತಾಂತರನೂ ಆಗಿಲ್ಲ, ಅವರು ಅದನ್ನು ಸ್ವೀಕಾರನೂ ಮಾಡಿಲ್ಲ. ಆಮೇಲೆ ಸ್ವೀಕಾರ ಮಾಡಿದ ನಂತರ ಅವರು ಇದನ್ನು ಇಲ್ಲಿ ಟೆಕ್ನಿಕಲ್ ಇದನ್ನು ಎಸ್ಟಿಮೇಟ್ ಮಾಡಬೇಕಾಕತಿ, ಟೆಕ್ನಿಕಲ್ ಸ್ಯಾಂಕ್ಷನ್ ತೊಗೋಬೇಕಾಕತಿ, ಫೈನಾನ್ಷಿಯಲ್ ಅಪ್ರೂವಲ್ ತೊಗೋಬೇಕಾಕತಿ, ಎಲ್ಲನೂ ಮಾಡ್ಬೇಕಾಕತ್ತಲ್ಲ. ಈ ಹಸ್ತಾಂತರ ಆಗಿಲ್ಲ ಅಂದಮೇಲೆ ಹೆಂಗೆ ಮಾಡ್ತಾರೆ ಅವರು? ಅವ್ರು ಏನೂ ಮಾಡಿಲ್ಲ. ಅದಕ್ಕಾಗಿ ಇದು ಏನಾಗಿದೆ ಅಂತಂದ್ರೆ ಇನ್ನೂ ತನಕ ವರ್ಕ್ ಆರ್ಡು ಇಲ್ಲ, ಎಸ್ಟಿಮೇಟು ಆಗಿಲ್ಲ, ಏನೂ ಆಗೇನೇ ಇಲ್ಲ ಇದು. ಆದರೂ ಕೆಲಸ ಮಾಡ್ತಾ ಇದ್ದಾರೆ. ಇವು ಒಂಥರ ಪ್ಯಾಕೇಜ್ ಸಿಸ್ಟಮ್ ಅದಾವಲ್ಲ, ಆ ಥರ ಬಂದು ಇಲ್ಲಿ ಕೆಲಸ ಮಾಡಕತ್ತಾರೆ. ಅದಕ್ಕೆ ನಾನು ಅದಕ್ಕೆ ಸಂಬಂಧಪಟ್ಟಂಥ ಒಬ್ಬರು ಇವು PWD ಮೇಲ್ವಿಚಾರಕರು ಒಬ್ರು ಯಾರು ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ಕೇಳಿದೆ ನಾನು, ಇಲ್ಲಿ ಕೆಲಸ ಮಾಡಕತ್ತೀರಲ್ಲ, ಇದು ನಿಮ್ಗೆ ವರ್ಕ್ ಆರ್ಡರ್ ಸಿಕ್ಕಿದೆಯಾ ಅಂತ ಕೇಳಿದೆ ನಾನು. ವರ್ಕ್ ಆರ್ಡರ್ ಶಾಸಕರ ಮನೆಯೊಳಗೆ ಐತಿ ಅಂತ ಹೇಳಿದರು ಅವರು. ಆಮೇಲೆ ಮತ್ತೊಂದು ಏನು ಕೇಳಿದೆ ಅವ್ರನ್ನ, ವರ್ಕ್ ನೀವು ಯಾವುದೇ ಕೆಲಸ ಮಾಡಿರಿ, 3 ಕೋಟಿ ರೂಪಾಯಿದ ಕೆಲಸ ಇದೆ ಇದು. 3 ಕೋಟಿ ರೂಪಾಯಿದ ಕೆಲಸ ಪೀಸ್ ವರ್ಕನ್ನು ಮಾಡಿಕೊಡಕ್ಕೆ ಬರುವುದಿಲ್ಲ. ಅಂದ್ರೆ ಟೆಂಡರ್ ಆಗಲೇಬೇಕು. ಇದು ಟೆಂಡರ್ ಆಗದ ವಿನ ಇದನ್ನ ಕೆಲಸ ಚಾಲೂ ಮಾಡ್ಲಿಕ್ಕೇನೆ ಬರುವುದಿಲ್ಲ. ಟೆಂಡರ್ ಆಗಿ ಯಾರಿಗೆ ಆಕತ್ತೋ ಅವ್ರಿಗೆ ವರ್ಕ್ ಆರ್ಡರ್ ಕೊಡ್ಬೇಕಾಕತಿ. ಇದು ಏನು ಇಲ್ಲೇ ಇಲ್ಲ. ಇವ್ರು ಹಂಗೆ ಮಾಡಕತ್ ಬಿಟ್ಟಿದ್ದಾರೆ. ಈಗ ಮೋರ್ ದೆನ್ 40% ವರ್ಕ್ ನನಗನ್ಸಿದ ಮಟ್ಟಿಗೆ ಜಗದ ಮೇಲೆ ಮಾಡಿ ಮುಗಿಸಿದ್ದಾರೆ. ಬಟ್ ಇನ್ನೂ ತನಕನೂ PWDಯಿಂದ ಅವ್ರಿಗೆ ಹಸ್ತಾಂತರಣ ಆಗಿಲ್ಲ ಆ ಇಲಾಖೆಗೆ. ಅವರು ವರ್ಕ್ ಆರ್ಡು ಕೊಟ್ಟಿಲ್ಲ, ಯಾರಂಥೇಳಿ ಟೆಂಡರು ಆಗಿಲ್ಲ. ಈಗಾಗಲೇ ಯಾರೋ ಒಬ್ಬರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇದನ್ನು ಟೆಕ್ನಿಕಲಿ ಯಾಕೆ ಹೇಳಾಕತ್ತೇವೆ ಅಂದ್ರೆ, ಇದರಿಂದ ಅಭಿವೃದ್ಧಿ ಕುಂಠಿತ ಆಗಬೇಕು ಅಂತ ಅಭಿವೃದ್ಧಿ ಕೆಲಸಗಳಿಗೆ ನಮಗೆ ಸ್ವಾಗತ ಐತಿ. ಶಾಸಕರು ಬೈಲಹೊಂಗಲ ನಗರಕ್ಕೆ 3 ಕೋಟಿ ರೂಪಾಯಿದ ಈ ಈಜುಗೊಳವನ್ನು ತಂದಿದ್ದಾರೆ ಅಂತಂದ್ರೆ ಅದನ್ನು ಭಾಳ ನಾವೆಲ್ಲರೂ ಹಾರ್ದಿಕವಾಗಿ ಸ್ವಾಗತ ಮಾಡ್ತೀವಿ. ಆದ್ರೆ ಅವರು ಆಯ್ಕೆ ಮಾಡಿದಂಥ ಜಾಗ ತಪ್ಪೈತಿ ಅನ್ನುವಂಥದ್ದನ್ನು ನಮ್ಮದು ಉದ್ದೇಶ. ಅದಕ್ಕೆ ಈ ಜಾಗದಿಂದ ಇದನ್ನು ಬೇರೆ ಕಡೆ ಹಸ್ತಾಂತರ ಮಾಡ್ರಿ. ಬಸವ ಉದ್ಯಾನವನವನ್ನು ಬಚಾವು ಮಾಡ್ತಕ್ಕಂಥ ಆಂದೋಲನವನ್ನು ನಾವು ಪ್ರಾರಂಭ ಮಾಡಬೇಕಾಗಿದೆ. ಬಸವ ಉದ್ಯಾನವನ ನಮ್ಗೆ ಉಳಿಬೇಕು. ಯಾಕಂದ್ರೆ ಸರ್ಕಾರನ ಬಸವಣ್ಣವರಿಗೆ ಸಾಕಷ್ಟು ಗೌರವವನ್ನು ಕೊಟ್ಟಿದೆ, ಮರ್ಯಾದೆಯನ್ನು ಕೊಟ್ಟಿದೆ, ಸಾಂಸ್ಕೃತಿಕ ನಾಯಕ ಅಂತ ಹೇಳ್ಕೊಂಡಿದೆ. ಪ್ರತಿಯೊಂದು ಇದ್ರಾಗನೂ ಸಹಿತ ಕಾರ್ಯಾಲಯದಾಗನೂ ಸಹಿತ ಬಸವಣ್ಣವ್ರ ಮೂರ್ತಿ ಹಾಕುವಂಥ ಕೆಲಸ ಮಾಡಿದ್ದಾರೆ. ಬಸವಣ್ಣನ ಹೆಸರು ತಗೊಂಡನ ಬುದ್ಧ ಬಸವ ಅಂಬೇಡ್ಕರ್ ಅಂತಕ್ಕಂಥ ಒಂದು ಈ ನಿಟ್ಟಿನೊಳಗನೆ ಎಲ್ಲರೂ ಮೂವ್ ಆಗ್ತಾ ಇದ್ದಾರೆ. ಆದರೆ ಈ ಒಂದು ಬಸವ ಉದ್ಯಾನವನವನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸಕ್ಕನ್ನ ನಾವು ಹೋರಾಟ ಮಾಡಬೇಕಾಗಿದೆ. ಅದಕ್ಕೆ ಅನ್ಯಥಾ ಇದ್ರೊಳಗೆ ನಾವು ಶಾಸಕರ ವಿರುದ್ಧ ಅನ್ನುವಂಥದ್ದಲ್ಲ, ಶಾಸಕರ ನಿಲುವಿಗೆ ವಿರೋಧ ಐತಿ ನಮ್ದು, ಶಾಸಕರಿಗೆ ವಿರೋಧ ಇಲ್ಲ. ಅದಕ್ಕಾಗಿ ಅವರು ಮಾಡಿರ್ತಕ್ಕಂಥ ಈ 3 ಕೋಟಿ ರೂಪಾಯಿದ ಈಜುಗೊಳವನ್ನು ಬೇರೆ ಕಡೆ ಅದನ್ನು ಸ್ಥಳಾಂತರ ಮಾಡಬೇಕು. ಸ್ಥಳಾಂತರ ಮಾಡಿ ಅಲ್ಲಿ ಕಟ್ಟಬೇಕು. ಬೈಲಹೊಂಗಲ ನಗರಕ್ಕೆ ಈಜುಗೊಳ ಅವಶ್ಯಕನ ಐತಿ, ಅದ್ರದ್ದು ಅವಶ್ಯಕತೆನ ಐತಿ. ಯಾಕಂದ್ರೆ ನಾವು ಮುಂದಿನ ದಿನಮಾನದೊಳಗೆ ಇಂಥ ಒಂದು ಅಮೂಲ್ಯವಾದ ಜಾಗವನ್ನು ಕಾಪಾಡ್ಕೊಂಡು ಹೋಗಲಿಲ್ಲ ಅಂತಂದ್ರೆ, ಬಸವ ಉದ್ಯಾನವನವನ್ನು ಕಾಪಾಡ್ಕೊಂಡು ಹೋಗಲಿಲ್ಲ ಅಂತಂದ್ರೆ ಜಿಲ್ಲಾ ಕೇಂದ್ರದ ಹೋರಾಟವನ್ನು ನಾವು ಮಾಡಾಕತ್ತೀವಿ.
ಜಿಲ್ಲಾ ಕೇಂದ್ರದ ಹೋರಾಟ ಮಾಡಬೇಕಾದಾಗ ಜಿಲ್ಲಾ ಸಮಿತಿ ಒಂದು ಬರ್ತೈತೆ. ಅದು ಇಲ್ಲಿ ಜಿಲ್ಲಾ ಇನ್ಫ್ರಾಸ್ಟ್ರಕ್ಚರ್ಸ್ ಅನ್ನು ಮಾಡ್ತಕ್ಕಂಥವು ಏನೇನ ನಿಮ್ಮಲ್ಲಿ ಅದಾವ್ರಪ್ಪ ಬೈಲಹೊಂಗಲದಾಗ ಅಂತಂದ್ರೆ ಆ ವಿಷಯದೊಳಗೆ ಗೋಕಾಕದವ್ರು ಭಾಳ ಮುಂದೆ ಅದಾರ. ಬೈಲಹೊಂಗಲದೊಳಗೆ ನಾವು ಭಾಳ ಹಿಂದಾಗ್ತೇವೆ. ಅದ್ರಾಗ ಇನ್ಫ್ರಾಸ್ಟ್ರಕ್ಚರ್ ಜಿಲ್ಲಾ ಕಾರ್ಯಾಲಯಗಳನ್ನು ಎಲ್ಲೆಲ್ಲಿ ಮಾಡಬೇಕು, ಏನೇನು ನಿಮ್ಮಲ್ಲಿ ಏನು ಜಾಗ ಐತಿ ಅಂತ ಕೇಳಿದಾಗ ಇರೋ ಜಾಗನ ಇವ್ರು ಈಜುಗೊಳ ಮಾಡಿಕೊಟ್ಟು ಕೊಟ್ಟು ಕುಂತ್ರಂತಂದ್ರೆ ಇನ್ನು ನಾವು ಆ ಸಮಿತಿ ಮುಂದೆ ಏನು ಹೇಳೋದು? ಹಿಂಗಾಗಿ ನಾವು ಜಿಲ್ಲಾ ಕೇಂದ್ರವನ್ನು ಬಿಟ್ಟು ಕೊಡ್ತಕ್ಕಂಥ ಸ್ಥಿತಿಗೆ ನಾವು ನಾವಾಗಲಿನ ಬರ್ಬೇಕಾಗತ್ತೆ. ಅದಕ್ಕೆ ದಯಮಾಡಿ ನಾನು ಮತ್ತೊಂದು ಸಲ ಶಾಸಕರಿಗೂ ಹೇಳ್ತೀನಿ, ಮತ್ತು ಇವು ನಮ್ಮ ಇವರು ಹೋರಾಟದ ಮೂಲಕ ಅವ್ರನ್ನ ಇದು ಇದು ಮಾಡುವಂಥ ಕೆಲಸ ಮಾಡೋನು. ಅವರು ತಗೊಂಡ್ ಬಂದಿರತಕ್ಕಂಥ 3 ಕೋಟಿ ರೂಪಾಯಿದ ಈಜುಗೊಳದ ಕೆಲಸಕ್ಕೆ ನಮ್ದು ಯಾವುದೇ ಥರದ ವಿರೋಧ ಇಲ್ಲ. ಬೈಲಹೊಂಗಲ ನಗರಕ್ಕೆ ಅದು ಅತ್ಯವಶ್ಯಕ ಐತಿ. ಆದ್ರೆ ಇಲ್ಲಿ ಈ ಜಾಗದಾಗ ಅದು ಆಗಬಾರ್ದು, ಬಸವ ಉದ್ಯಾನವನನ ಮುಂದುವರ್ಕೊಂಡು ಹೋಗ್ಬೇಕು ಅಂತಕ್ಕಂಥದನ್ನ ಇಲ್ಲಿ ಬಸವ ಶರಣರದ್ದಾಗಲಿ ಅಥವಾ ಈ ಒಂದು ಸಮಾಜದ್ದಾಗಲಿ ಅಥವಾ ಈ ನಗರದ ಒಂದು ಬಹಳ ಜನರ ಇಚ್ಛಾಶಕ್ತಿ ಏನೈತೆ ಅಂದ್ರೆ ಅದಕ್ಕೆ ಕಾಪಾಡ್ಕೊಂಡು ಹೋಗ್ಬೇಕಾಗೈತಿ. ಯಾಕಂದ್ರೆ ಈಗ ಮಿನಿ ವಿಧಾನಸೌಧ ಅದ್ರದ್ದೊಂದು ಕಥೆ ಬ್ಯಾರೇನೇ ಐತಿ. ಮಿನಿ ವಿಧಾನಸೌಧ ಇವತ್ತಿನ ತನಕ ರೇವಣೋ ದಾಖಲೆ ಒಳಗೆ ಎಲ್ಲೂ ದಾಖಲಾಗಿಲ್ಲ, ಮುನ್ಸಿಪಾಲಿಟಿ ಒಳಗೂ ಇಲ್ಲ, ರೇವಣೋದಾಗೂ ಇಲ್ಲ. ಅದು ಮಿನಿ ವಿಧಾನಸೌಧ ಅಂತ ಎಲ್ಲೂ ಇಲ್ಲ ಇಲ್ರಿ, ಅದನ್ನು ತಕ್ಕೊಂಡು ಬಂದೆ ನಾನು, ಎಲ್ಲೂ ಇಲ್ಲ ಇಲ್ಲ. ಅದ್ರ ಬಗ್ಗೆ ಮತ್ತೆ RTIನಾಗ ತಹಸೀಲ್ದಾರ್ ಅವ್ರನ್ನ ಕೇಳಿದ್ದೀನಿ, ಮಿನಿ ವಿಧಾನಸೌಧ ಯಾವ ಸರ್ವೆ ನಂಬರ್ದಾಗ ಐತಿ, ಅದ್ರ ಹದ್ಬಸ್ತು ನನಗೆ ಕೊಡ್ರಿ ಅಂತೇಳಿ ಅಂತಕ್ಕಂಥದ್ದು. ಅಂದ್ರೆ ಮಿನಿ ವಿಧಾನಸೌಧ ಎಲ್ಲೈತೆ ಅನ್ನುವಂಥದ್ದು ದಾಖಲೆನ ಅದ್ರೊಳಗೆ ಇಲ್ಲ. ಅದು ಹೆಂಗೆ ಕಟ್ಟಿದಾರೋ ಏನು, ಅದು ಮತ್ತೆ ಸ್ಕ್ರ್ಯಾಪ್ ಆಗೋ ಟೈಮ್ ಬಂತು, ಇವತ್ತಿನ ತನಕ ದಾಖಲಾಗಲಿಲ್ಲ ಅದು. ಮತ್ತು ಮಿನಿ ವಿಧಾನಸೌಧದ ಮುಂದೆ ಏನೂ ಪಾರ್ಕಿಂಗ್ ವ್ಯವಸ್ಥೆನೇ ಇಲ್ಲ. ಯಾರು ಫೋರ್ ವೀಲರ್ ಗಾಡಿ ತೊಗೊಂಬಂದ್ರೆ ರಿವರ್ಸ್ ತೊಗೊಂಡೋಗಿ ಮತ್ತೆ ರೋಡ್ನಾಗ ನಿಂದಿರ್ಸ್ಬೇಕು ನಾವು, ಆ ಪರಿಸ್ಥಿತಿ ಅಲ್ಲಿ ಐತಿ. ಮತ್ತು ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಯಾರು ಬಂದಿರತಕ್ಕಂಥವ್ರಿಗೆ ಕುಂಡ್ರಕ್ಕೆ ನಿಂದ್ರಕ್ಕೆ ಎಲ್ಲೂ ಅಲ್ಲಿ ನೆರಳಿಲ್ಲ, ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಇದೊಂದು ಏನಾದರೂ ಗಾರ್ಡನ್ ಇತ್ತು ಅಂತಂದ್ರೆ ತಮ್ಮ ಕೆಲಸ ಮುಗಿದ ನಂತರ ಅಲ್ಲಿ ಹೋಗಿ ಕೆಲಸ ಆಗೋ ತನಕ ಇದೊಂದು ಅಮೂಲ್ಯವಾದಂಥ ಜಾಗ ಐತಿ. ಇದಕ್ಕೆ ಎಷ್ಟು ಕಿಮ್ಮತ್ತು ಕೊಟ್ಟರು ಸಾಕಾಗಂಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ವಿ.ಐ. ಪಾಟೀಲ್ರಿಗೆ ಭಾಳ ಗೊತ್ತೈತಿ, ಆದ್ರೆ ಅಲ್ಲಿ ಒಂದು ಗುಂಟೆಗೆ ಏನು ಮಾರ್ಬೋದು ಅಂತ ಅನ್ನುವಂಥದ್ದು. ಅಂದ್ರೆ ಅಂಥ ಒಂದು ಅಮೂಲ್ಯ ಜಾಗವನ್ನು ಇಂಥ ಕೆಲಸಕ್ಕೆ ಉಪಯೋಗ ಮಾಡೋದನ್ನ ಮತ್ತೆ ಯಾವ್ದಾರು ಒಂದು ಸದ್ಬಳಕೆ ಕೆಲಸಕ್ಕೆ ಮಾಡ್ಕೊಂಡು ಹೋಗೋ ತನಕನೂ ನಾವು ಅಟ್ಲೀಸ್ಟ್ ಬಸವ ಉದ್ಯಾನವನ ಅಂತಾರ ಅದನ್ನು ಕಾಪಾಡ್ಕೊಂಡು ಹೋಗ್ಬೇಕಾಗಿದೆ. ಮುಂದಿನ ಭವಿಷ್ಯಕ್ಕಾದರೂ ಅದು ನಮಗೆ ಜಾಗ ಬೇಕೇ ಬೇಕು. ಜಿಲ್ಲಾ ಕೇಂದ್ರ ಆಗೋದಕ್ಕೂ ಅದು ಜಾಗ ಬೇಕು ನಮಗೆ. ಅದಕ್ಕೆ ದಯಮಾಡಿ ಅದು ಸ್ಥಳಾಂತರ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದನೇ ಇವತ್ತಿನ ದಿನ ನಾವು ಇದನ್ನ ಕರೆದೇವಿ. ಇದು ಮತ್ತು ಈಗ ಮಿನಿ ವಿಧಾನಸೌಧ ಸಹಿತ ಅದು ಎಲ್ಲಾದರೂ ಒಂದು ರೇವಣೋ ದಾಖಲೆ ಒಳಗೆ ಆ ಸ್ಮಶಾನ ಗತಿ ಇದ್ರೊಳಗನ ಅದು ಆಲ್ರೆಡಿ ಕಟ್ಟಿದ್ದೈತಿ. ಅದನ್ನಾದ್ರೂ ಹದ್ಬಸ್ತು ಮಾಡಿ ಅಲ್ಲಿ ಅದನ್ನು ಕ್ರೋಢೀಕರಿಸುವಂಥ ಕೆಲಸ ಆಗಬೇಕಲ್ಲಿ. ಅದ್ರ ಜೊತೆಗೆ ಇನ್ನೊಂದು ಅಂಬೇಡ್ಕರ್ ಭವನ ಅಂತ ಕಟ್ಟಿದ್ದಾರೆ, ಅದಕ್ಕೆ ಹದ್ಬಸ್ತನ ಇಲ್ಲ. ಅದು ಎಲ್ಲೈತಿ ಅನ್ನುವಂಥದ್ದು ರೇವಣೋ ರಿಕಾರ್ಡ್ನಾಗ ಆಗ್ಬೇಕಲ್ಲ. ನಾನು ADLR ಅವ್ರನ್ನ ಸ್ಪಷ್ಟವಾಗಿ ಕೇಳಿದೆ, ಇದೇ ಮಿನಿ ವಿಧಾನಸೌಧದಾಗ ನಿಮ್ಮ ಕಾರ್ಯಾಲಯ ಐತಿ, ಈ ಕಾರ್ಯಾಲಯ ಇರತಕ್ಕಂಥ ಮಿನಿ ವಿಧಾನಸೌಧವನ್ನು ಹದ್ಬಸ್ತು ಮಾಡಿಕೊಡ್ರಿ ನಮಗೆ ಅಂತ ಹೇಳಿ. ಅಂದ್ರೆ ಯಾವುದೋ ಥರದ್ದು ಇಲ್ಲ ಇಲ್ಲ. ಇವರು ಏನೋ ಒಂದು ಕೆಲಸ ಮಾಡಬೇಕು ಅನ್ನೋ ಬರದೊಳಗೆ ಹೆಂಗೆ ಬೇಕು ಹಂಗೆ ಮಾಡಿದ್ರಲ್ಲ, ಒಂದು ಶಿಷ್ಟಾಚಾರವನ್ನು ಪಾಲನೆ ಮಾಡ್ಬೇಕಾಕೈತಿ. ಅದಕ್ಕೆ ಒಂದು ವರ್ಕ್ ಕಾರ್ಡ್ ಅಂತ, ಎಸ್ಟಿಮೇಟ್ ಅಂತ ಆಗಬೇಕು, ಹಸ್ತಾಂತರ ಆಗಬೇಕು, ಎಸ್ಟಿಮೇಟ್ ಆಗಬೇಕು, ಎಸ್ಟಿಮೇಟ್ ಆದ ನಂತರ ಟೆಂಡರ್ ಆಗಬೇಕು. ಇದು ಸಣ್ಣ ಕೆಲಸ ಅಲ್ಲ. 3 ಕೋಟಿ ರೂಪಾಯಿ ಕೆಲಸ ಅಂದ್ರೆ ಟೆಂಡರ್ ಇಲ್ಲದೆ ಆಗೋದಿಲ್ಲ ಅದು. ಇವ್ರು ಯಾರು ಬಂದು ಮಾಡಾಕತ್ತಾರೋ ಏನು, ನಾಳೆ ಅವರೇ ನಷ್ಟಕ್ಕೆ ಹೊಣೆ ಆಗ್ತಾರೆ. ಅದಕ್ಕಾಗಿ ಇದನ್ನು ನಾವು ಮುಂದಿನ ರೂಪುರೇಷೆಗಳನ್ನು ಇದ್ರ ಬಗ್ಗೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು, ಮತ್ತು ಇದನ್ನು ನಾವು ಜಿಲ್ಲಾ ಪಾಲಕ ಮಂತ್ರಿಗಳು ಮತ್ತು PWD minister ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವ್ರಿಗೂ ಸಹಿತ ಇದ್ರ ಬಗ್ಗೆ ನಾವು ಎಲ್ಲ ಒಂದು ಒಂದು ಮನವಿ ಕೊಡುವಂಥ ಕೆಲಸನೂ ಆಗ್ಬೇಕಾಗ್ತದೆ. ಅವ್ರಿಗೂ ಇದು ಏನಾಗತೈತಿ ಅಂದ್ರೆ PWD ಆಸ್ತಿ ಅದು, ಮತ್ತು ಅವರು ಜಿಲ್ಲಾ ಪಾಲಕ ಮಂತ್ರಿಗಳು ಹೌದು. ಅದ್ರ ಸಲುವಾಗಿ ಅವರಿಗೆ ಎರಡೂ ದೃಷ್ಟಿಯಿಂದ ಈ ಕ್ಷೇತ್ರ, ಈ ಒಂದು ಈ ಭೂಕ್ಷೇತ್ರವನ್ನು 282/B ಎನ್ನುವಂಥದ್ದನ್ನು ಕಾಯ್ಕೊಂಡು ಹೋಗುವಂಥ ಕೆಲಸಕ್ಕೆ ಮತ್ತು ಉದ್ಯಾನವನಕ್ಕನ್ನು ಮುಂದುವರಿಸುವಂಥ ಕೆಲಸದ ಸಲುವಾಗಿ ಸತೀಶ್ ಜಾರಕಿಹೊಳಿ ಅವ್ರನ್ನೂ ಭೇಟಿಯಾಗುವಂಥದ್ದು ಕೆಲಸ ನಾನು ಮಾನ್ಯ VI Patil ನೇತೃತ್ವದೊಳಗೆ ಮಾಡೋನು. ಜೊತೆಗೆ ಇದ್ರ ಬಗ್ಗೆ ಮುಂದಿನ ರೂಪುರೇಷೆಗಳನ್ನು ಏನು ಮಾಡಬೇಕಾಗ್ತೈತೆ ಅನ್ನುವಂಥದ್ದನ್ನು ದಯಮಾಡಿ ಹೇಳ್ತಾರೆ.
ನಮಸ್ಕಾರ. ಇವತ್ತು ನಾವೆಲ್ಲ ಸೇರಿದ್ದು ತಮಗೆಲ್ಲ ಈಗಾಗಲೇ ಸಿದ್ದನಗೌಡರು ಮತ್ತು ಚಿಕ್ಕನಗೌಡರು ಅವರು ಈಗಾಗಲೇ ವಿಷಯ ತಿಳಿಸಿದ್ದಾರೆ. ಆ ಒಂದು ಮಿನಿ ವಿಧಾನಸೌಧದ ಮುಂದೆ ಬಹಳ ಒಂದು ಬೈಲಹೊಂಗಲ್ ಜನರ ಒಂದು ಆಶಯ ಮೇರೆಗೆ ಒಂದಲ್ಲಿ ಬಸವಣ್ಣವರ ಒಂದು ಮೂರ್ತಿ ಕುಂಡ್ರಿಸಿ ಅದನ್ನು ಬಸವಣ್ಣವ್ರ ಉದ್ಯಾನವನ ಅಂಥೇಳಿ ಎಲ್ಲರೂ ಕೂಡಿ ಹಿರಿಯರ ಒಂದು ಇದರೊಳಗೆ ಅದು ಆದದ್ದಿತ್ತು. ಆ ಜಾಗವನ್ನು ಇವತ್ತು ಈಗಾಗಲೇ ಚಿಕ್ಕನಗೌಡರೆಲ್ಲ ಹೇಳ್ದಂಗೆ ಅಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡುವಂಥ ಕೆಲಸ ಈಗಿನ ಶಾಸಕರು ಮಾಡತ್ತಾರೆ. ನಮ್ಮೆಲ್ಲರದು ಒಂದು ಅಭಿಪ್ರಾಯ ಏನಪ್ಪ ಅಂದ್ರೆ, ಸ್ವಿಮ್ಮಿಂಗ್ ಪೂಲ್ ಮಾಡಕ್ಕೆ ನಮ್ದು ಯಾರ್ದು ಅಭ್ಯಂತರ ಇಲ್ಲ, ಆದರೆ ಆ ಜಾಗ ಸೂಕ್ತ ಅಲ್ಲ ಅನ್ನೋದು. ಯಾಕಂದ್ರೆ ಬಸವಣ್ಣವ್ರಂಥವ್ರು ಇವತ್ತು ಇಡೀ ಜಗತ್ತಿಗೆ ಒಬ್ಬ ಆದರ್ಶ ಪುರುಷ, ಅಂಥ ಒಬ್ಬ ಆದರ್ಶ ಪುರುಷ ಇದ್ದಂಥ ಒಂದು, ಯಾಕಂದ್ರೆ ಬೈಲಹೊಂಗಲದೊಳಗೆ ಗಾರ್ಡನ್ಗಳು ಸಾಕಷ್ಟು ಅದಾವ. ಆ ಗಾರ್ಡನ್ಗಳ್ದಾಗ ಬಂದು ಏನೋ ಬೇರೆ ಬೇರೆ ನಾವು ಏನು ಬಿಲ್ಡಿಂಗ್ಗಳು ಕಟ್ಟಾಕತ್ತೀವಿ ಅಂದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಅವ್ರದ್ದು ಸಂದೇಶ ಹೋಗೋ ಸಲುವಾಗಿ ನಾವೆಲ್ಲ ಮಾಡ್ತಿರ್ತೀವಿ. ಯಾಕಂದ್ರೆ ಬಸವಣ್ಣವ್ರ ಆದರ್ಶಗಳನ್ನ ಜನರು ಪಾಲಿಸಲಿ ಅಂತೇಳಿ ನಾವೆಲ್ಲರೂ ಒಂದು ವಿಚಾರ ಇಟ್ಕೊಂಡು ಅದೆಲ್ಲ ಅಂಥವೆಲ್ಲ ಗಾರ್ಡನ್ಗಳು ಮಾಡ್ತಿರ್ತಾರೆ. ಮತ್ತು ಅದಕ್ಕೆ ಎಷ್ಟು ಸೂಕ್ತ ಐತಿ, ಜನರಿಗೆ ಬಂದವ್ರಿಗೆ ಎಷ್ಟು ಉಪಯೋಗ ಐತಿ ಅನ್ನೋದು ಹೇಳಿದ್ರು ಈಗಾಗಲೇ ಅವರು ಚಿಕ್ಕನಗೌಡರು. ಅಂದ್ರೆ ಅದು ಮೊದಲೇ ಮಾತಾರ ಅವ್ರು ಕಟ್ಟೋದು ಇಲ್ಲಿಗಲ್ಲ, ಅವ್ರು ಏನು ಪರ್ಮಿಷನ್ ತೊಗೊಂಡಿಲ್ಲ. ಅವರು ಸಾಕಷ್ಟು ನಮ್ಮೆಲ್ಲ ಹಿರಿಯರು, ಇವತ್ತು ನಾನು ಒಂದ್ಸಲ ಹೋಗಿದ್ದಲ್ಲೇ ಅವೆಲ್ಲ ಹಿರಿಯರು ಕೂಡಿ ಶಾಸಕರ ಮನೆಗೆ ಎಲ್ಲ ಹೋಗಿದಾರೆ. ಇದ್ರೊಳಗೆ ಪಾರ್ಟಿ ಅನ್ನೋದು ಎಲ್ಲ ಪಾರ್ಟಿಯವ್ರು ಹೋಗಿದ್ರು, ಎಲ್ಲ ಹಿರಿಯರು, ಬೇರೆ ಬೇರೆ ಸಂಘಟನೆಯವರು ಎಲ್ಲರೂ ಕೂಡಿ ಹೋಗಿ ಶಾಸಕರು ಕೇಳಿದಾಗ, ಇಲ್ಲ ನಾ ಅದನ್ನು ಅಲ್ಲಿ ಮುಂದೆ ಮಾಡೋದಿಲ್ಲ. ಅದು ಮೊದಲು ಏನು ಅವ್ರ ಒಪ್ಪಂದ ಹೆಂಗಾಗಿತ್ತಂದ್ರೆ, ಆ ಬಸವಣ್ಣ ಮೂರ್ತಿಯಿಂದ 20 ಫೂಟ್ ಹಿಂದೆ ಬೇಕಾದ್ರೆ ನೀವು ಕಟ್ಕೋರಿ, ಹಿಂದೆ ಜಾಗ ಐತಿ, ಅಲ್ಲಿ ಕಟ್ಟಿರಿ, ನಮ್ದೇನು ಅಭ್ಯಂತರ ಇಲ್ಲ ಅನ್ನುವಂಥದ್ದು ನಮ್ಮ ಹಿರಿಯರೆಲ್ಲ ಹೋಗಿ ಹೇಳಿ ಬಂದಿದ್ರು. ಅದು ಬ್ಯಾಡ ಅಂತ ಹೇಳೋರು ಒಪ್ಪಲಿಲ್ಲ ಅಂದಾಗ, ಆದ್ರೂ ಹಿಂಗಾರ ಮಾಡ್ಕೋರಿ ಅಂತ ಹೇಳಿ ಬಂದಾಗ ಅವ್ರು ಒಪ್ಪಿದ್ರು ಅದಕ್ಕೆ. ಈಗೇನಂತಾರೆ, ಅಲ್ಲಿ ಒಂದೇನೋ ಹೈ ಟೆನ್ಷನ್ ಲೈನ್ ಐತಿ, ಅದು ತೆಗಿಯೋಕ್ಕಾಗೋಲ್ಲ. ಸಾಕಷ್ಟು ಕಡೆ ತೆಗ್ಸ್ಯಾರ ಈಗ. ಹೈ ಟೆನ್ಷನ್ ನನಗೆ ಅನ್ಸಿದ ಮಟ್ಟಿಗೆ ಅದು ಬಹುತೇಕ ಅದು ಡೆಡ್ ಲೈನ್ ಐತೆ, ಅದು ಅಲ್ಲೇನು ಕರೆಂಟ್ ಈಗಾಗಲಿಲ್ಲ. ಅದನ್ನು ತೆಗ್ಸುವಂಥದ್ದು ಏನು ಭಾಳ ದೊಡ್ಡ ಸಮಸ್ಯೆನೂ ಇಲ್ಲ, ಅದನ್ನ ತೆಗ್ಸೋಕ್ಕೂ ಬರ್ತೈತೆ. ಅದು ಅದನ್ನ ತೆಗಿಸಿ ಹಿಂದೆ ಶಿಫ್ಟ್ ಮಾಡ್ರೆ ಸಮಸ್ಯೆ ಇಲ್ಲ ಅನ್ನುವಂಥದ್ದು ಭಾಳ ಜನ ಒಪ್ಕೊಂಡಿದ್ದಾರೆ. ಅವ್ರೇನೋ ಅಲ್ಲೇ ಮಾಡಬೇಕಪ್ಪ ಅಂತ. ಆ್ಯಕ್ಚುಲಿ ನಮ್ದೆಲ್ಲರದು ಅಲ್ಲಿ ಮಾಡಬಾರ್ದು ಐತಿ. ಬೇರೆ ಜಾಗ ಸಾಕಷ್ಟು ಅದಾವ ಬೈಲಹೊಂಗಲದಾಗ, ಇನ್ನೂ ಅನೇಕ ಜಾಗಗಳದಾವೆಲ್ಲ ಆದ್ರೆ ಮತ್ತು ಅಲ್ಲಿ ಏನೈತಿ ಇನ್ನೊಂದು, ಅಲ್ಲಿ ಸೂಕ್ತವಲ್ಲ ಅದು ಜಾಗ. ಯಾಕಂದ್ರೆ ಅಲ್ಲಿ ಏನೈತಿ, ಎಲ್ಲ ಆಫೀಸ್ಗಳದಾವ. ಸಬ್ ರಿಜಿಸ್ಟರ್ ಆಫೀಸ್ ಐತಿ, ಆಮ್ಯಾಗ CDPO office ಐತಿ, ಆಮ್ಯಾಗ ನಮ್ಮ ಸರ್ವೆ ಆಫೀಸ್ ಐತಿ, AR office ಐತಿ. ಇವೆಲ್ಲ ಆಫೀಸ್ ಇರೋದ್ರಿಂದ ಇಡೀ ಬೈಲಹೊಂಗಲ ತಾಲೂಕಿನ ಜನ ಎಲ್ಲ ಬರ್ತಾರೆ ಅಲ್ಲಿ. ಎಲ್ಲ ಹೆಣ್ಮಕ್ಳು ಇರ್ತಾರೆ, ಸಾಕಷ್ಟು ಜನ ಬರ್ತಾರೆ. ಅವ್ರು ಹೇಳ್ದಂಗೆ ಅಲ್ಲಿ ಪಾರ್ಕಿಂಗ್ ಜಾಗ ಇಲ್ಲ, ಕುಂಡ್ರಾಕ್ ಜಾಗ ಇಲ್ಲ. ಮತ್ತು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ರಿ ಅಂತಂದ್ರೆ ಅಲ್ಲಿ ಆ ಸ್ವಿಮ್ ಮಾಡಕ್ಕೆ ಬರೋರು ಹೆಂಗೆ ಬರೋರು? ಅಲ್ಲಿ ಜನ ಅಲ್ಲಿ ಬರೋಕ್ಕೂ ಸಾಧ್ಯ ಇಲ್ಲ. ಅದ್ರ ಅಂಥ ಪರಿಸ್ಥಿತಿ ಒಳಗೆ ಅಷ್ಟೆಲ್ಲ ಸಾಕಷ್ಟು ಜನ ಇದ್ದ ಪರಿಸ್ಥಿತಿ ಸಂದರ್ಭದೊಳಗೆ ಬಂದವ್ರು ಸ್ವಿಮ್ಮಿಂಗ್ ಮಾಡೋಕ್ಕೂ ಆಗೋದಿಲ್ಲ ಅಲ್ಲಿ.
ಇಲ್ಲಿ ಮೀಟಿಂಗ್ದಾಗ ಅದಾರ.
ಅಂಥ ಒಂದು ಇದ್ರೊಳಗೆ ಇವ್ರು ಕಟ್ಟಾತಾರಂತಂದ್ರೆ ಏನೋ ದುರುದ್ದೇಶ ಐತೆ ಅದ್ರೊಳಗೆ ಅನ್ನೋದು ನಮಗೆಲ್ಲ ತೋರಿಸ್ಕೊಡತ್ತಾರ. ಅದಕ್ಕೆ ನಮ್ದು ಒಂದು ಈಗೇನು ಬೇಡಿಕೆ ಐತಿ, ಅದನ್ನು ಅಲ್ಲಿಂದ ಅವ್ರು ಸ್ಥಳಾಂತರ ಮಾಡಬೇಕು. ಸ್ಥಳಾಂತರ ಮಾಡಲಿಲ್ಲಪ್ಪ ಅಂತಂದ್ರೆ ಈಗೆಲ್ಲ ಹಳ್ಳಿಯಿಂದ ಬಂದಂಥ ಜನ ಇರ್ಬೋದು, ಬೈಲಹೊಂಗಲಲ್ಲಿ ನೋಡಿದವ್ರು ನಮಗೆಲ್ಲ ಫೋನ್ ಹಚ್ಚತ್ತಾರೆ, ನೀವು ಯಾಕೆ ಸುಮ್ ಕುಂತೀರಪ್ಪ, ಅದನ್ನ ಅಲ್ಲಿ ಅಂತ ಜಾಗ ಯಾಕೆ ನೀವು ಬಿಟ್ಟು ಕೊಡತ್ತೀರಿ, ಅಲ್ಲಿ ಅದು ಗಾರ್ಡನ್ ಒಂದು ಒಳ್ಳೇದೈತಿ, ಬಸವಣ್ಣವ್ರಿಗೆ ಅಪಮಾನ ಮಾಡತ್ತಾರ ಅಂತ ಏಕಾರೆ ಎಲ್ಲರೂ ಹೇಳ್ತಾರೆ. ಅದಕ್ಕೆ ನಾವೆಲ್ಲ ಸುಮ್ಕೊಂಡ್ರುವಂಥ ಪರಿಸ್ಥಿತಿ ಇಲ್ಲ. ಅದಕ್ಕೆ ಇವತ್ತು ನಾವು ಪ್ರೆಸ್ ಮೀಟ್ ಮಾಡಿದ್ವಿ. ಅದಕ್ಕೆ ದಾಖಲೆಗಳು ನಮ್ಮ ಚಿಕ್ಕನಗೌಡರು ಒಂದು ತಿಂಗಳಿಂದ ಓಡಾಡಿ ಎಲ್ಲ ಕಡೆ ಎಲ್ಲ ಆಫೀಸ್ಗೆ ಓಡಾಡಿ ದಾಖಲೆಗಳು ತೊಗೊಂಡು ಬಂದಿದ್ದಾರೆ. ಅದಕ್ಕೆ ದಾಖಲೆಗಳೊಂದು ಸೈಡ್ ಇರಲಿ, ಅದು ಆದ್ರೆ ಒಂದು ಸಮಾಜ ದೃಷ್ಟಿಯಿಂದ ಅದನ್ನು ಅಲ್ಲಿ ಇರಾಕ ಕೊಡೋದು ನಮ್ದು ಯಾರ್ದು ಮನಸ್ಸಿಲ್ಲ. ಮತ್ತು ಇಡೀ ಬೈಲಹೊಂಗಲ ನಾಡಿನ ಎಲ್ಲರೂ ಕೂಡ ನಾವು ಮತ್ತು ಸ್ವಾಮಿಗಳಿಗೂ ಭೇಟಿ ಆದೀವಿ. ನಮ್ಮ ಬೈಲಹೊಂಗಲ 3000 ಮಠ ಸ್ವಾಮಿಗಳು ಅವರು ಶಾಸಕ ಜೋಡಿ ಮಾತಾಡಿದ್ದೀನಿ, ಅವ್ರು ಅಲ್ಲಿನ ಮಾಡೋದಿಲ್ಲ ಅಂತ ಹೇಳ್ಯಾರಂತ ಅವರು ಹೇಳಿದ್ರು ನಮ್ಗೆ. ಇಷ್ಟೆಲ್ಲ ಆದರೂ ಅವ್ರು ತಮ್ಮ ಏನು ದುರ್ಬುದ್ಧಿ ಐತೆ ಗೊತ್ತಿಲ್ಲ, ಅದರಿಂದ ಅವ್ರು ಮತ್ತೂ ಅಲ್ಲಿ ಚಾಲೂ ಮಾಡಿ ಕೆಲಸ ಮೊದಲು ಬಂದಿತ್ತು ಇಷ್ಟು ದಿವಸ, ಈಗ ಮತ್ತೆ ಒಂದು ವಾರದ ಕೆಲಸ ಚಾಲೂ ಆಗಿದೆ. ಅದಕ್ಕೆ ನಾವು ಪ್ರೆಸ್ ಮೀಟ್ ಮಾಡತ್ತೀವಿ. ಅವ್ರಿಗೆ ಒಂದು 8ರಿಂದ 10 ದಿವಸ ಟೈಮ್ ಕೊಡ್ತೀವಿ ನಾವು. 10 ದಿವಸ ಒಳಗೆ ಅದನ್ನ ಕೆಲಸ ಬಂದ್ ಮಾಡಿ ಅವ್ರು ಬೇರೆ ಕಡೆ ಶಿಫ್ಟ್ ಮಾಡಿರಂತಂದ್ರೆ ಒಳ್ಳೇದು, ಎಲ್ಲರಿಗೂ ಚಲೋ, ಅದು ಗಾರ್ಡನ್ ಹಂಗೆ ಮೇಂಟೈನ್ ಆಗಲಿ. ಇಲ್ಲಪ್ಪ ಅವ್ರು ಹಂಗೆ ನಾ ಏನು ಮಾಡಿದ್ದು ಮಾಡೇ ತೀರ್ತೇನೆ ಅನ್ನುವಂಥದ್ದು ಹಠ ಅವ್ರಿಗಿತ್ತಂದ್ರೆ ನಾವೆಲ್ಲರೂ ಮುಂದಿನ ದಿನಮಾನದಾಗ ನಮ್ಮೆಲ್ಲ ಹಿರಿಯರನ್ನ ಕೂಡಿಸ್ಕೊಂಡು ಮತ್ತೆ ಇನ್ನೊಂದು ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿ ಏನು ಅದಕ್ಕೆ ಹೋರಾಟ ಮಾಡಬೇಕು ಆ ಜಾಗ ಉಳಿಸಿಕೊಳ್ಳೋ ಸಲುವಾಗಿ ಆ ಹೋರಾಟ ಈಗಾಗಲೇ ಇವ್ರು ಹೇಳಿದ್ರು. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೂ ನಾವು ಭೇಟಿ ಆಗುವಂಥ ಕೆಲಸ ಮಾಡ್ತೀವಿ, ಅವ್ರಿಗೂ ಮನವಿ ಕೊಡ್ತೀವಿ, DC ಅವ್ರಿಗೆ ಕೊಡ್ತೀವಿ. ಆಮೇಲೆ ಒಂದು ಹೋರಾಟ ಸಲುವಾಗಿ ಇಡೀ ಬೈಲಹೊಂಗಲ ನಾಡಿನ ಜನ ಎಲ್ಲ ನಮ್ಗೇನು ಫೋನ್ ಹಚ್ಚತ್ತಾರೆ, ಎಲ್ಲರೂ ಹಳ್ಳಿಯಿಂದ ಎಲ್ಲ ಜನ ಬರಾಕ ತಯಾರಿದಾರೆ. ಅವರೆಲ್ಲ ಕರೆಸಿ ಅವ್ರದ್ದೊಂದು ಅಭಿಪ್ರಾಯ ತೊಗೊಂಡು ಅದು ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನು ನಾವು ರೂಪುರೇಷೆ ತಯಾರು ಮಾಡ್ತೀವಿ. ಆ ಹೋರಾಟಕ್ಕೆ ಎಡೆ ಮಾಡಿ ಕೊಡುವಂಥ ಕೆಲಸ ಶಾಸಕರು ಮಾಡಬಾರ್ದು ಅಂತ ಯಾಕಂದ್ರೆ ಅವ್ರಿಗೆ ಇದೊಂದು ಮನವಿ. ಮತ್ತು ಅವ್ರು ಅಷ್ಟೇ ಅವ್ರು ಅದೇ ರೀತಿ ಅಡ್ಮೆಂಟ್ ಮಾಡ್ಕೊಂಡು ಅದನ್ನು ಮಾಡತ್ತೀವಪ್ಪ ಅಂತಂದ್ರೆ ಅದನ್ನು ಏನೋ ಒಂದು ಅಲ್ಲಿ ಸಮಸ್ಯೆಗಳಾದವು ಅಂದ್ರೆ ಅದಕ್ಕೆ ಹೊಣೆ ಅವ್ರು ಆಗ್ತಾರೆ. ಅದಕ್ಕೆ ಆ ಸಮಸ್ಯೆಗೆ ನಾವು ಹೊಣೆ ಆಗೋದಿಲ್ಲ. ಅದಕ್ಕೆ ಜನರಿಗೆ ಏನು ಒಳ್ಳೇದಾಗ್ತೈತಿ ಅದನ್ನು ಮಾಡುವಂಥ ಕೆಲಸ ನಾವು ಮೊದಲಿಂದ ಮಾಡ್ಕೊಂಡು ಬಂದ್ವಿ. ಈಗಾದರೂ ನಾವು ಜನರ ಪರವಾಗಿನದೀವಿ. ಅದಕ್ಕೆ ನಾವು ಈ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲೂ ಅಡೆತಡೆ ಮಾಡುವಂಥದ್ದು ನಾವಂತೂ ಮಾಡೋದಿಲ್ಲ. ಯಾಕಂದ್ರೆ ಅವರು ನಾ ಶಾಸಕಿದ್ದಾಗ ಅವರೆಲ್ಲ ಎಲ್ಲ ಅಭಿವೃದ್ಧಿ ಇದಕ್ಕೆ ಕೆಲಸಕ್ಕೆ ಅವ್ರು ಅಡೆತಡೆ ಮಾಡ್ಕೊಂಡು ಬಂದಾರೆ. ಇದು ಎಲ್ಲ ಇಡೀ ಜನರಿಗೆ ಗೊತ್ತಿತ್ತು ಯಾವ ಕೆಲಸಕ್ಕೆ ಅಡೆತಡೆ ಮಾಡ್ಯಾರ ಅನ್ನೋದು. ಇನ್ನೊಂದ್ಸಲ ಬೇಕಾದ್ರೆ ಪ್ರೆಸ್ ಮೀಟ್ ಕರೆದಾಗ ಹೇಳ್ತೇನೆ ನಾ ಅವ್ರು ಏನು ಮಾಡ್ಯಾರ ಅಂತೇಳಿ. ಆದ್ರೆ ನಾವು ಅಂಥ ಮನೋಭಾವನೆ ಇದ್ದಂಥ ವ್ಯಕ್ತಿಗಳಂತೂ ಅಲ್ಲ. ಏನು ಅಭಿವೃದ್ಧಿ ಮಾಡ್ತಾರೆ ನಾವು ಯಾವಾಗಲೂ ಅವ್ರು ಸಪೋರ್ಟ್ ಇರ್ತೀವಿ. ಯಾಕಂದ್ರೆ ಬೈಲಹೊಂಗಲ ನಾಡಿಗೆ ಒಂದು ಒಳ್ಳೆ ಕೆಲಸ ಆಗಬೇಕು. ಮತ್ತು ಮುಂದೆ ಇನ್ನು ಹೋರಾಟಗಳು ಭಾಳ. ಯಾಕಂದ್ರೆ ಜಿಲ್ಲಾ ಕೇಂದ್ರ ಆಗ್ಬೇಕಾದ್ರೆ ಈಗ ಹೇಳಿದ್ರೆ ಚಿಕ್ಕನಗೌಡ್ರು ಹೇಳ್ದಂಗೆ ಜಿಲ್ಲಾ ಕೇಂದ್ರ ಆಗ್ಬೇಕಾದ್ರೆ ನಮಗೆಲ್ಲ ಆ ಜಿಲ್ಲಾ ಕೇಂದ್ರಕ್ಕೆ ಬೇಕಾದಂಥ ಸಂಪನ್ಮೂಲಗಳು ಬೇಕಾಕೈತಿ, ಅವೆಲ್ಲ ನಾವು ಕಾಯ್ಕೋಬೇಕಾಕೈತಿ. ಅದಕ್ಕೆ ಅವನ್ನೆಲ್ಲ ಒಂದು ಹೋರಾಟಗಳು ರೂಪುರೇಷೆ ಏನೇನು ಮಾಡ್ಬೇಕು ಅನ್ನೋದೆಲ್ಲ ತಯಾರು ಮಾಡ್ತೀವಿ. ಅದಕ್ಕೆ ಇದು ಈಗ ಸದ್ಯ ಒಂದು ಎಚ್ಚರಿಕೆ ಅಂತಂದಂಗೆ ನಾವು ಒಂದು ಮನವಿನೂ ಹೌದು, ಎಚ್ಚರಿಕೆನೂ ಹೌದು. ಅದಕ್ಕೆ ಅವ್ರು ಇದಕ್ಕೆ ಎಚ್ಚೆತ್ತುಕೊಂಡು ಅದನ್ನು ಎಲ್ಲಿ ಎಷ್ಟು ಲಘು ಶಿಫ್ಟ್ ಮಾಡ್ತಾರಲ್ಲ ಅವ್ರಿಗೂ ಒಳ್ಳೆಯದು, ನಾಡಿನ ಜನರಿಗೂ ಒಳ್ಳೆಯದು. ಅದು ಮುಂದೆ ಬರುವಂಥ ಏನೋ ಒಂದು ಸಮಸ್ಯೆಗಳಾದ್ರೆ ಅದಕ್ಕೆ ಹೊಣೆಗಾರ ಅವರಂತ ಮತ್ತೊಮ್ಮೆ ಹೇಳಿ ನಮಗೆಲ್ಲರಿಗೂ ಇವತ್ತು ಬಂದಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. ಮತ್ತು ಈ ಒಂದು ಮೆಸೇಜನ್ನು ತಾವೆಲ್ಲರೂ ನಮ್ಮೆಲ್ಲ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ರಿ ಅಂತೇಳಿ ಧನ್ಯವಾದಗಳು. ನಮಸ್ಕಾರ.